ಕಳೆದ ವರ್ಷ ಸುರೇಶಣ್ಣನವರ ಸಾಯಿಲ್ ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿದ್ದು ನಾನು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಎಲ್ಲ ಅನಲೈಸ್ ಮಾಡಿದಾಗ ಮ್ಯಾಗ್ನೀಷಿಯಮ್ನ ಕೊರತೆ ಒಂದು ಕಂಡಿತ್ತು, ಬೇರೆ ಏನು ಸಿಗಲಿಲ್ಲ ಅದರಲ್ಲಿ, ಎಲ್ಲವೂ ಸಮರ್ಪಕವಾಗಿತ್ತು. ಅವರಲ್ಲಿಗೆ ಅದಾದ ಮೇಲೆ ಎರಡು ಮೂರು ತಿಂಗಳು ಕಳೆದ ಮೇಲೆ ಹೋದಾಗ ಅವರಲ್ಲಿ ಕೇಳಿದೆ ನಾನು, ನೀವು ಸಾಯಿಲ್ ಸಾಯಿಲ್ ಸ್ಯಾಂಪಲ್ ಕೊಂಡು ಕಳಿಸಿದ್ದು ಯಾವ ಬದಿಯದ್ದು ಅಂತ. ಅವರ ಮನೆಯ ಹಿಂಭಾಗದ ತೋಟದಿಂದ ಇಲ್ಲಿಂದಲೇ ತೆಗೆದು ತಗೊಂಡು ಕಳಿಸಿದ್ದು ಹೇಳಿತು ಹೇಳಿದರು. ಅಲ್ಲೊಂದು ಹತ್ತು ಹದಿನೈದು ಮರಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಈ ರೀತಿಯ ಕ್ಲೋರೋಸಿಸ್, ಇಂಟರ್ವೈನಲ್ ಕ್ಲೋರೋಸಿಸ್ ಸಿಕ್ತಿತ್ತು. ಅಂದರೆ ಅವರ ಪ್ಲ್ಯಾಂಟಿನಲ್ಲಿದ್ದ deficiency symptom and lab report both correlates. Magnesium ಕೊರತೆ ಆದರೆ ಈ ರೀತಿ ಬರ್ತದೆ ನೋಡಿ. ಕೊಕ್ಕೋದಲ್ಲಿ ಹೇಗಿದೆ, ಪಪ್ಪಾಯಿಯಲ್ಲಿ ಹೇಗಿದೆ. ಇನ್ನು ಸ್ವಲ್ಪ ಮೇಲೆ ತಗೊಂಡೋಗಿ ಸರ್, ಅಡಿಕೆ. ಇದು ಯಾಕೆ ಬರ್ತದೆ ಮ್ಯಾಗ್ನೀಷಿಯಮಿನ ಕೊರತೆ? ಮೊದಲು ಯಾಕೆ ಬರುವುದಿಲ್ಲ ಆಗಿತ್ತು? ಮೊದಲು ನಮ್ಮ ಅಜ್ಜಂದ್ರ ಕಾಲದಲ್ಲಿ ಪ್ರತಿ ವರ್ಷ ಒಂದು ಕಟ್ಟ ಹುಲ್ಲು ತ ಒಂದು ಕಟ್ಟಾಗುವಷ್ಟು ಸೊಪ್ಪು ತಂದು ಹಾಕ್ತಿದ್ರು, ಆಮೇಲೆ ಹಟ್ಟಿ ಗೊಬ್ಬರ ಹಾಕ್ತಿದ್ರು. ಆ ಗ್ರೀನ್ ಲೀವ್ಸ್ಗಳಲ್ಲಿ ಎಲ್ಲ ಸಿಕ್ತಿತ್ತು. Slow by slowly and gradually supply chain ಕಟ್ಟಾಗಿ ಹೋಯಿತು. ಮಣ್ಣಿನಲ್ಲಿ ಇದ್ದದನ್ನು ಡಿಪ್ಲೀಟ್ ಆಗಿ ಆಗಿ ಪ್ಲಾಂಟ್ ಅಪ್ಟೇಕ್ ಮಾಡಿ ಮಾಡಿ ಇವಾಗ ಈ ರೀತಿಯ ಡೆಫಿಷಿಯನ್ಸಿ ಸಿಮ್ಟಮ್ಸ್ ಬರಲಿಕ್ಕೆ ಶುರುವಾಗಿದೆ. ನೆಕ್ಸ್ಟ್, ಬೋರಾನ್, ಕ್ರಿಂಕಲ್ಡ್ ಲೀಫ್. ಸ್ವಲ್ಪ ಮೇಲೆ ಕೊಂಡೋಗಿ, ಇನ್ನು ಮೇಲೆ ನೋಡಿ, ಬಾಳೆಯಲ್ಲಿ ಆಗಿರ್ಬೋದು, ಅಡಿಕೆಯಲ್ಲಿ ಆಗಿರ್ಬೋದು, ಯಾವುದರಲ್ಲಿ ಆದರೂ ಕೂಡ. ಇದು ವಿಷ್ಣುಣ್ಣನವರ ತೋಟದಲ್ಲಿ ಬಾಳೆ ನೆಟ್ಟದ್ದಕ್ಕೆ ಒಂದು ನಮ್ಮ ಒಂದು ಕನ್ಸೆಪ್ಟ್ ಇದೆ. ಆ ಕನ್ಸೆಪ್ಟನ್ನು ನಾವು ಪ್ರಾಯೋಗಿಕವಾಗಿ ಮಾಡಿ ನೋಡಿದ್ದು. ಸುರುವಿಗೆ ಹೇಳಿದಾಗ ಅವರು ಅದನ್ನು ಗಂಭೀರವಾಗಿ ತಗೊಳ್ಳಿಲ್ಲ, ಇವರೇನೋ ಹಾರಿಕೆಯಲ್ಲಿ ಹೇಳ್ತಿದ್ದಾರೆ ಅಂತ ಹೇಳಿದರು. ನಾನು ಹೇಳಿದೆ, ನಮ್ಮ ಕರಾವಳಿ ಪ್ರದೇಶದ ವಾತಾವರಣದಲ್ಲಿ ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕು ತಿಂಗಳಲ್ಲಿ ಮೂರು ಕಟ್ಟಿಂಗ್ ಆಗ್ತದೆ ವಿಷ್ಣುಣ್ಣ, ನೀವು ಇದನ್ನು ಮೇಂಟೈನ್ ಮಾಡಿ ಹೇಳಿ ಹೇಳಿದಾಗ, ಹೌದಾ ಹೌದಾ ಆಗ್ಬೋದು ನೋಡುವ ನೋಡುವ ಹೇಳಿ ಹೇಳಿದರು. ಅವರಿಗೂ ವಿಶ್ವಾಸ ಇಲ್ಲಾಗಿತ್ತು. ಆರನೇ ತಿಂಗಳಿನಲ್ಲಿ ಫಸ್ಟ್ ಬಂಚು ಇನ್ಫ್ಲೋರೆಸೆನ್ಸ್ ಬಂದಾಗ ಅವರಿಗೆ ವಿಶ್ವಾಸ ಆಯಿತು. ಅದಾದ ಮೇಲೆ ಇವಾಗ ಇಪ್ಪತ್ತೆರಡು ತಿಂಗಳ ನಡೀತಾ ಇದೆ, ಮೂರು ಕಟ್ಟಿಂಗ್ ಸೆವೆಂಟಿ ಪರ್ಸೆಂಟ್ ಆಗಿದೆ ಒಂದೇ ಸ್ಪಾಟ್ನಲ್ಲಿ, multiple crop at single point. ಅದರಲ್ಲಿ ನಾವು ಡ್ರಿಲ್ಲಿಂಗ್ ಮಾಡಿ ಫಸ್ಟ್ ರೆಟೂನ್ ಸೆಕೆಂಡ್ ರೆಟೂನಿಗೆ ಬಿಡುವಂಥ time that is most important. ಇದು ನಾವು ಜಿ ನೈನ್ನಲ್ಲಿ ಮಾಡ್ತೇವೆ. ಒಂದು ಸಲ ಒಂದು ಟಿಶ್ಯೂ ಕಲ್ಚರ್ ಸಸಿ ನೆಟ್ಟರೆ ಮೂರು ಕ್ರಾಪ್ ತೆಗೆದಾದ ಮೇಲೆ ಮತ್ತೆ ಅದನ್ನು ಕಟ್ಟಿಂಗ್ ಮಾಡುವಂಥದ್ದು. ಅದನ್ನೇ ಇವರ ತೋಟದಲ್ಲಿ ನಾವು ಅಳವಡಿಸಿದ್ದು. ವಿಷ್ಣುಣ್ಣನ ತೋಟದಲ್ಲಿ ಸೆಪ್ಟೆಂಬರ್ ಸಾರಿ ಎರಡು ಸಾವಿರದ ಇಪ್ಪತ್ತೆರಡು ನವಂಬರ್ನಲ್ಲಿ ಅವರು ಪ್ಲಾಂಟೇಷನ್ ಮಾಡಿದರು. ನಾನು ಡಿಸೆಂಬರ್ನಲ್ಲಿ ಹೋದಾಗ ಅವರಿಗೆ ಹೇಳಿದ್ದಾಗಿತ್ತು, ನೀವು ಹಂಡ್ರೆಡ್ ಡೇಸ್ ಆದಮೇಲೆ ಬರುವಂತಹ ಸಕ್ಕರ್ಗಳಲ್ಲಿ ಒಂದು ಸ್ವರ್ಡ್ ಸಕ್ಕರನ್ನು ನೀವು ಬಿಡಿ, ಉಳಿದದನ್ನೆಲ್ಲ ಡ್ರಿಲ್ ಮಾಡಿ ಅಂತ. What is sword sucker? ಅದರ ಸ್ಟೆಮ್ ಗರ್ತ್ ಜಾಸ್ತಿ ಇರ್ತದೆ, ಆಮೇಲೆ ಪಿರಮಿಡ್ ಶೇಪ್ನಲ್ಲಿ ಹೋಗ್ತದೆ. ಅದರ ಎಲೆಗಳು ಚೂಪಾಗಿ ಉದ್ದವಾಗಿರ್ತದೆ, ಕತ್ತಿಯ ಅಲುಗಿನ ರೀತಿಯಲ್ಲಿ ಇರ್ತದೆ ಅದರ ಎಲೆ. ಅದಕ್ಕಾಗಿ ಅದಕ್ಕೆ ಸ್ವರ್ಡ್ ಸಕ್ಕರ್ ಅಂತ ಹೆಸರು. ಅದು ಭಾಳ ಬೇಗ ಬೆಳೀತದೆ, ಒಳ್ಳೆಯ ಗೊನೆ ಕೊಡ್ತದೆ. ಆ ಸ್ವರ್ಡ್ ಸಕ್ಕರ್ ಒಂದಿಡಿ, ಬಾಕಿದ್ದನ್ನೆಲ್ಲ ಡ್ರಿಲ್ ಮಾಡ್ತಾ ಹೋಗಿ. ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿಂದ ಕ್ವಾಂಟಿಟಿ ಜಾಸ್ತಿ ಮಾಡಿ, ಯಾಕೆ ಎರಡಕ್ಕಾಗಬೇಕು, ತಾಯಿಗೂ ಆಗಬೇಕು ಮಗಳಿಗೂ ಆಗಬೇಕು. ಇದು ಒಂದು ಕಟ್ಟಿಂಗ್ ಆಗೋ ಹೊತ್ತಿಗೆ ಇದು ಎರಡನೇದು ಫಸ್ಟ್ ರೆಟೂನು ಇನ್ಫ್ಲೋರ್ಸೆನ್ಸ್, ಇದು ಬಂಚ್ ಎಮರ್ಜೆನ್ಸಿ ಸ್ಟೇಜ್ಗೆ ಬಂದಿರ್ತದೆ. ಮತ್ತೊಂದು ಬಿಡಿ. ಈಗ ಟ್ವೆಂಟಿ ಟೂ ಮಂತ್ಸ್ನಲ್ಲಿ ನಿಮಗೆ ಮೂರು ಗೊನೆ ಒಂದು ಸಿಂಗಲ್ ಸ್ಪಾಟ್ನಿಂದ ಕಟ್ ಮಾಡಲಿಕ್ಕೆ ಬರ್ತದೆ. ಇದನ್ನೆಲ್ಲ ಮಾಡಬೇಕಲ್ಲಿ ಆದರೆ ಪೀಸ್ ಆಫ್ ಮೈಂಡ್ನಲ್ಲಿ ಕೂಲಾಗಿ, ಅದು ನನ್ನಿಂದ ಸಾಧ್ಯ ಇಲ್ಲ, ಲೇಬರ್ ಸಿಗುವುದಿಲ್ಲ, ಪೂರೈಸುವುದಿಲ್ಲ, ವಾತಾವರಣ ಸರಿ ಇಲ್ಲ, ರೇಟ್ ಇಲ್ಲ, ಬೆಳೆ ಇಲ್ಲ, ಇಲ್ಲ ಇಲ್ಲ ಹೇಳುವುದನ್ನೆಲ್ಲ ನಿಲ್ಲಿಸಿ ಒಂದು ಫ್ರೇಮ್ ವರ್ಕ್ ಮಾಡಿಕೊಳ್ಳಿ, ಒಂದು ಪ್ರೊಜೆಕ್ಟ್ ರಿಪೋರ್ಟ್ ಮಾಡಿ. What to do, that is a smart target. ನಿಮ್ಮ ಟಾರ್ಗೆಟನ್ನು ನೀವೇ ಸೆಟ್ ಮಾಡಿಕೊಳ್ಳಿ. That target should be specific, the achievement be should be measurable, and the target should be achievable, and it should be relevant and time bounded. ಈ ಸ್ಮಾರ್ಟ್ ಟಾರ್ಗೆಟನ್ನು ಅಚೀವ್ ಮಾಡಬೇಕಾದ್ರೆ ಟೀಮ್ ವರ್ಕ್ ಬೇಕಾಗ್ತದೆ. ಟೀಮ್ ವರ್ಕ್ನಲ್ಲಿ ನಾವು ನಮ್ಮ ಮನೆಯವರ ಸಹಕಾರ ಬೇಕಾಗ್ತದೆ. ಅದರ ಜೊತೆ ನಮಗೆ ಕೆಲಸ ಕಾರ್ಯಗಳಲ್ಲಿ ಸಹಕರಿಸುವಂತಹ ಕೃಷಿ ಕಾರ್ಮಿಕರ ಅವರ ಸಹಕಾರ ಬೇಕಾಗ್ತದೆ. ಅದೇ ರೀತಿ ಸರಿಯಾದ ಮಾರ್ಗದರ್ಶನ ಕೊಡುವಂತಹ ರಿಸೋರ್ಸ್ಫುಲ್ ಪರ್ಸನ್ಸ್, ಅದೇ ರೀತಿ ಒಳಸುರಿಗಳಾಗಲಿ, ಫಂಗಿಸೈಡ್ ಆಗಲಿ, ಪೆಸ್ಟಿಸೈಡ್ ಆಗಲಿ, ಇಂಥನ್ನು ಪ್ರೊವೈಡ್ ಮಾಡುವಂತಹ ಉತ್ತಮ ಡೀಲರ್ಗಳ ಅವರ ಎಲ್ಲ ಒಂದು ಟೀಮ್ ವರ್ಕ್ ಬೇಕಾಗ್ತದೆ. Together everybody achieves more, that is the theme of the team. ಇಷ್ಟು ಯಾಕೆ ನಾನು ಒತ್ತಿ ಒತ್ತಿ ಹೇಳ್ತಿದ್ದೇನೆ ಅಂದರೆ, ಒಂದು ವೇಳೆ ನಾವು ಈ ಎಲೆ ಚುಕ್ಕೆಯನ್ನು ಹೀಗೆ ಗೌಣವಾಗಿ ಬಿಟ್ಟರೆ, already two years has gone. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿಂದ ಬೊಬ್ಬೆ ಹೊಡಿತಾ ಇದ್ದೇವೆ. ಪ್ರತಿ ಭಾನುವಾರ ಮುರಳಿಯಣ್ಣ ಬೊಬ್ಬೆ ಹೊಡಿತಾರೆ ಕ್ಲಬ್ ಹೌಸ್ನಲ್ಲಿ, ನಾವು ಬೊಬ್ಬೆ ಹೊಡಿತೇವೆ. ಪರಿಣಾಮ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಯಾರೂ ಅದನ್ನು ಗಂಭೀರವಾಗಿ ತಗೊಳ್ಳಿಲ್ಲ. ಇವಾಗ ಆಲ್ರೆಡಿ ಅದು ಸ್ಟಾರ್ಟ್ ಆಗಿ ಆಗಿದೆ. Fasten your seat belt, immediately spray ಕೊಡಿ, ಕಂಟಿನ್ಯೂಟಿಯಲ್ಲಿ ಇಟ್ಕೊಳ್ಳಿ, ಫಂಗಿಸೈಡ್ ಗ್ರೂಪ್ ಚೇಂಜ್ ಮಾಡ್ತಾ ಇರಿ, ಕಾಂಟ್ಯಾಕ್ಟ್ ಆ್ಯಂಡ್ ಸಿಸ್ಟಮಿಕ್ ಕಾಂಬಿನೇಷನ್ ಮಾಡಿಕೊಡಿ, ಅದರ ಜೊತೆ ನ್ಯೂಟ್ರಿಯೆಂಟ್ ಸ್ವಲ್ಪ ಸೇರಿಸ್ಕೊಳ್ಳಿ, ಪ್ಲ್ಯಾಂಟ್ ಎನರ್ಜಿ ಲೆವೆಲ್ ಇಂಪ್ರೂವ್ ಮಾಡಿ, ಪಿ ಎಚ್ ಆರಕ್ಕೆ ಬರಿಸುವ ಹಾಗೆ ಇಮ್ಮಿಡಿಯೇಟ್ಲಿ ಮಣ್ಣಿನ ಹುಳಿಯನ್ನು ತಗ್ಗಿಸಿ ಪಿ ಎಚ್ಚನ್ನು ಆರಕ್ಕೆ ತರಿಸಿ ಆಮೇಲೆ ಬ್ಯಾಲೆನ್ಸ್ಡ್ ನ್ಯೂಟ್ರಿಯೆಂಟ್ ಕೊಡಿ, ಎಕ್ಸೆಸ್ ಫಾಸ್ಫರಸ್ ಕೊಡಬೇಡಿ. ಲಾಸ್ಟ್ ಫೈವ್ ಇಯರ್ಸ್ನಲ್ಲಿ ನೀವು ಒಂದು ಒಂದು ಕಿಲೋ ಅಥವಾ ಒಂದು ಏಳ್ನೂರೈವತ್ತು ಗ್ರಾಮ ಎನ್ ಪಿ ಕೆ ಹಾಕಿದ್ದೀರಿ ಹೇಳಿ ಆದರೆ ಕಣ್ಣು ಮುಚ್ಚಿ ಎರಡು ವರ್ಷ ಫಾಸ್ಫರಸ್ ಕೊಡಬೇಡಿ. ಅಷ್ಟು ಮಾಡಿ disease management, pest management, nutrient management, irrigation management. ನೀರು ಇದೇಳ್ಕೊಂಡು ಎರಡೆರಡು ಗಂಟೆ ಶಿಫ್ಟ್ ಕೊಡಬೇಡಿ, ಅದರಲ್ಲಿ ಕೂಡ ನ್ಯೂಟ್ರಿಯೆಂಟ್ ಲಾಸ್ ಆಗ್ತದೆ, ಲೀಚಿಂಗ್ ಆಗ್ತದೆ.
ಅದನ್ನು ಕಂಟ್ರೋಲ್ ಮಾಡಿಕೊಂಡು ಒಂದು ಉತ್ತಮ ರೀತಿಯ ಬೆಳೆ ಪಡ್ಕೊಳ್ಳಿಕ್ಕೆ ಒಂದು ಪ್ಯಾಕೇಜ್ ಆ್ಯಂಡ್ ಪ್ರಾಕ್ಟೀಸ್, ಒಂದು ಫ್ರೇಮ್ ವರ್ಕ್, ಆರ್ಕಿಟೆಕ್ಚರ್ ಅದನ್ನು ನಾವೇ ಮಾಡಿಕೊಳ್ಬೇಕು. ನನ್ನ ಥಿಯರಿ ನಿಮಗೆ ಆಗಬೇಕೇಳಿಲ್ಲ, ಅದನ್ನು ನೀವು ಮೋಡಿಫೈಡ್ ಮಾಡಿ ಅದರಿಂದ ಉತ್ತಮ ರೀತಿಯ ಥಿಯರಿಯನ್ನು ನೀವು ಡೆವಲಪ್ ಮಾಡ್ಕೊಳ್ಬೋದು. ಇಷ್ಟು ನನಗೆ ಹೇಳಲಿಕ್ಕೆ ಅವಕಾಶ ಕೊಟ್ಟಂತಹ ಈ ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿಕೊಂಡದ್ದು. ಅಂದರೆ ಕೇಳಲಿಕ್ಕೆ ತುಂಬ ಭಾರ ಆಗ್ತದೆ ಈ ಶಬ್ದಗಳೆಲ್ಲ. ನನಗೂ ಹಾಗೆ ಕಂಠಸ್ಥ ಮಾಡಿಕೊಳ್ಳಲಿಕ್ಕೆ ತಿಂಗಳು ತಿಂಗಳು ಬೇಕಾಗ್ತದೆ ಒಂದೊಂದು ಸೈಂಟಿಫಿಕ್ ವರ್ಡನ್ನು ಅಭ್ಯಾಸ ಮಾಡಲಿಕ್ಕೆ. ಆದರೆ ನಮಗೆ ಆಸಕ್ತಿ ಇದ್ದ ಕಾರಣ ಕೇಳಿದಾಗ ಕಲಿಸಿಕೊಡುವಂಥ ಸೈಂಟಿಸ್ಟ್ಗಳಿದ್ದಾರೆ. ಇಂದೋರ್ನಲ್ಲಿ ನಾಲ್ಕೈದು ರಿಸರ್ಚ್ ಸ್ಟೇಷನ್ ಇದೆ. ಅಲ್ಲಿಯ ಪೆಥಾಲಜಿಸ್ಟ್, ಎಂಟಮಾಲಜಿಸ್ಟ್, ಆಮೇಲೆ ವೀಡ್ ಸೈನ್ಸ್ ಡಿಪಾರ್ಟ್ಮೆಂಟ್ನವರು, ಅಗ್ರೋನಮಿಯವರು ಎಲ್ಲರೂ ಇದ್ದಾರೆ. ಎಲ್ಲರೂ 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 ಗುರುಗಳೇ ನನಗೆ. ಮತ್ತು ಹೆಚ್ಚು ಗಂಟೆಗಟ್ಟಲೆ ನಾವು ಡಿಸ್ಕಸ್ ಮಾಡೋದಿದ್ರೆ ಅನಂತಣ್ಣ ಇದ್ದಾರೆ, ಕಾಲ್ ಎ ಫ್ರೆಂಡ್ ಅಂತ. ಈ ಕೌನ್ ಬನೇಗ ಕರೋಡ್ಪತಿಯಲ್ಲಿ ಇರ್ತದಲ್ಲ, ಕಾಲ್ ಎ ಫ್ರೆಂಡ್ ಅಂತ. ಏನು ಇದ್ದರೂ ಕೂಡ ಅನಂತಣ್ಣ ಹೀಗೆ ಇದೆ ಎಂತ ಮಾಡೋದು ಕೇಳಿದರೆ ಅವರು ಅದನ್ನು ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಮತ್ತು ಏನು ಟ್ರಯಲ್ ಮಾಡೋದಿದ್ರು ಕೂಡ ನನ್ನ ರಿಲೇಟಿವ್ ಇದ್ದಾರೆ, ನನ್ನ ತಮ್ಮ ಇದ್ದಾನೆ, ವಿಷ್ಣುಣ್ಣ ಇದ್ದಾರೆ, ಅವ್ರಿಗೆ ಹೇಳೋದು ನೀವು ಹತ್ತು ಮರ ಹತ್ತು ಸಸಿಗೆ ಇದನ್ನು ಹಾಕಿ ನೋಡಿ ಅಂತ. ಮತ್ತು ಹೆಚ್ಚು ಬೇಕಾದರೆ ಸುರೇಶಣ್ಣ ಇದ್ದಾರೆ, ಅವ್ರು ಮಾಡಿ ನೋಡ್ತಾರೆ. ಸೊ ಈ ಔಟ್ಕಮನ್ನು ಮಲ್ಟಿ ಮಲ್ಟಿ ಲೊಕೇಶನ್ ಟ್ರಯಲ್ ಥರ ಮಾಡಿ ನೋಡಿದಾಗ ಅಲ್ಲಿಂದ ಬರುವಂತಹ ಒಂದು ಪರಿಣಾಮ ಅದು ಈಕ್ವಲಿ ಇದ್ದಾಗ that is established fact, that is science. Thank you one and all.